ಪರಸ್ಪರ ಪ್ರೀತಿಸುತ್ತಿದ್ದಂತಹ ಅನ್ಯಕೋಮಿನ ಜೋಡಿಯೊಂದು ಚಿಕ್ಕಮಗಳೂರಿನ ಎಸ್ಪಿ ಕಚೇರಿಗೆ ಆಗಮಿಸಿ ಸೂಕ್ತ ರಕ್ಷಣೆ ಒದಗಿಸುವಂತೆ ಎಸ್ಪಿ ಅವರನ್ನು ಕೇಳಿಕೊಂಡಿರುವಂಥ ವಿಶೇಷ ಪ್ರಸಂಗ ನಡೆದಿದೆ. ದಲಿತ ಹುಡುಗಿ ಹಾಗೂ ಒಕ್ಕಲಿಗ ಸಮಾಜದ ಯುವಕ ಇವರು ಭದ್ರಾವತಿ ಮೂಲದವರು. ಭದ್ರಾವತಿ ಮೂಲದ ಯುವತಿ ಶಾಲಿನಿ ಹಾಗೂ ತರೀಕೆರೆ ಮೂಲದ ಯುವಕ ಅಜಯ್ ಸೂಕ್ತ ರಕ್ಷಣೆ ಕೋರಿ ಎಸ್ಪಿ ಕಚೇರಿಗೆ ಆಗಮಿಸಿದಂತಹ ಘಟನೆ ನಡೆದಿದ್ದೇವೆ. ಸರ್, ನಾವು ದೇವಸ್ಥಾನದಲ್ಲಿ ಮದುವೆಯಾಗಿದ್ದೇವೆ, ನಮಗೆ ದಯವಿಟ್ಟು ಸೂಕ್ತ ರಕ್ಷಣೆ ನೀಡಿ ಅಂತ ಮನವಿ ಮಾಡಿದ್ದಾರೆ. ಅಂತರ್ಜಾತಿ ವಿವಾಹಕ್ಕೆ ಯುವಕ ಹಾಗೂ ಯುವತಿ ಮನೆಯವರಿಂದ ತೀವ್ರ ಒತ್ತಡ ಹಾಗೂ ವಿರೋಧಾಭಾಸಗಳು ವ್ಯಕ್ತವಾಗಿವೆ. ಇನ್ನು ಪೋಷಕರ ವಿರೋಧದ ನಡುವೆಯೂ ದೇವಸ್ಥಾನದಲ್ಲಿ ಮದುವೆಯಾಗಿದ್ದಿರುವಂತಹ ಪ್ರೇಮಿಗಳು ಇಬ್ಬರು ಕೂಡ ವಯಸ್ಕರಾಗಿರುವ ಕಾರಣ ನಮಗೆ ರಕ್ಷಣೆ ನೀಡಿ ಅಂತ ಭರವಸೆಯನ್ನು ಕೇಳಿದಂತಹ ಘಟನೆ ನಡೆದಿದೆ. ಈ ಕೂಡಲೇ ಇಬ್ಬರು ನೀವಿಬ್ಬರು ವಯಸ್ಕರಾಗಿದ್ದೀರಿ, ಅದರಿಂದ ಕಾನೂನಿನ ರಕ್ಷಣೆಯನ್ನು ನಿಮಗೆ ಕೊಡ್ತೀವಿ ಅಂತ ಎಸ್ಪಿ ಅವರು ಭರವಸೆ ನೀಡಿದ್ದಾರೆ.
7 ವಯಸ್ಸಿನ ಹುಡುಗ ಅಜಯ್ ಅಂತ ಹೇಳಿ ಮತ್ತೆ ಶಾಲಿನಿ ಅಂತಕ್ಕಂಥ ಹುಡುಗಿ ಅರೌಂಡ್ 20 ವರ್ಷ ಅವ್ರು ಹೇಳಿದ ಪ್ರಕಾರ ಅವ್ರು ಬಂದಿದ್ದಾರೆ. ಅವರು ಇಂಟರ್ ಕ್ಯಾಸ್ಟ್ ಮದುವೆ ಮಾಡ್ಕೊಂಡಿದ್ದಾರೆ. ಹುಡುಗಿ ಬಂದ್ಬಿಟ್ಟು ಭದ್ರಾವತಿ ಅವರು, ಮತ್ತೆ ಇದು ಹುಡುಗ ಬಂದ್ಬಿಟ್ಟು ನಮ್ಮ ಲಿಮಿಟ್ಸ್ ಲಕ್ಕವಳ್ಳಿ ಲಿಮಿಟ್ಸ್ ರಂಗೇನಹಳ್ಳಿ ಅವರು. ಅವರು ಮದುವೆ ಮಾಡ್ಕೊಂಡಿದ್ದೀವಿ ಅಂತ ಬಂದಿದ್ದಾರೆ. ಬಟ್ ಅವ್ರು ಯಾವುದೋ ಒಂದು ಟೆಂಪಲ್ ಅಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವರಿಬ್ರು ಮೇಜರ್, ಅವ್ರು ಹೇಳೋ ಪ್ರಕಾರ ಇಬ್ರು ಮೇಜರ್ ಇದ್ದಾರೆ. ಸೊ ಮೇಜರ್ ಅವರು ಮದುವೆ ಮಾಡ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಅವರಿಗೆ ಸ್ವಾತಂತ್ರ್ಯ ಇದೆ, ಕಾನೂನು ಪ್ರಕಾರ ಅದು ಸರಿ ಇದೆ. ನಾವು ಅವ್ರಿಗೆ ಅದೇ ನಾವು ಈ ಥರ ಮಾಡ್ಕೊಂಡಿದ್ದೀವಿ, ನಮಗೆ ಒಂದು ರಕ್ಷಣೆ ಬೇಕು ಅಂತ ಬಂದಿದ್ದಾರೆ. ಈಗ ಅವ್ರ ಕಡೆದವ್ರು ಯಾರಿದ್ದಾರೆ ಅವ್ರಿಗೆ ಕರೆದ್ಬಿಟ್ಟು ಮಾತಾಡಲಿಕ್ಕೆ ನಮ್ಮ PS ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದೇನಿದೆ ಅದು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ.
ಹುಡುಗಿ ಮನೆಯಿಂದ ಸ್ವಲ್ಪ ಬೆದರಿಕೆ ಬಂದಿದೆ ಗಂಡಿಗೆ ಮತ್ತೆ
ಆ ಥರದ್ದು ಏನು ಕಂಡು ಬಂದಿಲ್ಲ. ನಿನ್ನೆ ಅವರು ಹುಡುಗಿ ಮನೆಯವರು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಬಟ್ ಇವರು ಹುಡುಗಿ ಮತ್ತೆ ಹುಡುಗ ಬಂದಿಲ್ಲ. ಒಂದು 10ರಿಂದ 15 ಜನ ಬಂದಿದ್ರು ಅಂತ ನಮ್ಮ PS ಅವರು ನಮ್ಗೆ ತಿಳಿಸಿದ್ದಾರೆ. ಅವರು ಮಾತಾಡಲಿಕ್ಕೆ ಬಂದಿದ್ರಂತೆ, ಬಟ್ ಇವ್ರ ಕಡೆಯಿಂದ ಏನೂ ರೆಸ್ಪಾನ್ಸ್ ಇರೋದಕ್ಕೆ ಅವ್ರು ಹೋಗಿದ್ದಾರೆ.
ಇಬ್ಬರು ಕಾಲೇಜಿನಲ್ಲಿ ವ್ಯಾಸಂಗ ಮಾಡುವ ವೇಳೆಯಲ್ಲಿ ಪ್ರೇಮಾಂಕುರವಾಗಿತ್ತು. ತದನಂತರ ಮದುವೆಗೆ ಪೋಷಕರು ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ದೇವಸ್ಥಾನದಲ್ಲಿ ಪ್ರೇಮಿಗಳು ಮದುವೆಯಾದರು. ಮತ್ತೊಮ್ಮೆ ಎಸ್ಪಿ ಕಚೇರಿ ಆವರಣದಲ್ಲಿ ಪರಸ್ಪರ ಹೂವಿನ ಹಾರ ಬದಲಿಸಿಕೊಂಡು ಸೂಕ್ತ ರಕ್ಷಣೆಯನ್ನು ಪಡೆದುಕೊಂಡಿದ್ದಾರೆ. ತರೀಕೆರೆ ತಾಲೂಕಿನ ರಂಗೇನಹಳ್ಳಿಯ ನಿವಾಸಿ ಅಜಯ್ ಹಾಗೂ ಭದ್ರಾವತಿ ಪಟ್ಟಣದ ಶಾಲಿನಿ ಈ ಒಂದು ಚಿಕ್ಕಮಗಳೂರಿನ ಎಸ್ಪಿ ಕಚೇರಿಯಲ್ಲಿ ನಡೆದಂತಹ ಒಂದು ವಿಶೇಷ ಘಟನೆಗೆ ಕಾರಣವಾಗಿದ್ದಾರೆ.